ಪಾಂಡವಪುರ ತಾಲೂಕಿನ ಬೇಬಿಬೆಟ್ಟದಲ್ಲಿ ನಡೆಯುತ್ತಿರುವ ಭಾರೀ ದನಗಳ ಜಾತ್ರಾ ಮಹೋತ್ಸವದಲ್ಲಿ ಭಾನುವಾರ ನಡೆದ ಸರಳ ಸಾಮೂಹಿಕ ವಿವಾಹದಲ್ಲಿ ಇಪ್ಪತ್ನಾಲ್ಕು ಜೋಡಿ ನವ ವಧುವರರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದ ಸರಳ ಸಾಮೂಹಿಕ ವಿವಾಹದಲ್ಲಿ ಎಲ್ಲ ವಧುವರರಿಗೆ ಚಿತ್ರನಟ ದರ್ಶನ್ ತೂಗುದೀಪ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಐದು ಗ್ರಾಂ ತೂಕದ ಮಾಂಗಲ್ಯವನ್ನ ವಿತರಿಸಿದರು. ಚಿತ್ರನಟ ಧನ್ವೀರ್ ವಾಚ್ ಹಾಗೂ ಹಾಸ್ಯ ನಟ ಚಿಕ್ಕಣ್ಣ ಅವರು ಸೀರೆ, ಪಂಚೆ, ಶರ್ಟ್ ಅನ್ನ ವಿತರಣೆ ಮಾಡಿದರು. ಶ್ರೀರಾಮ ಯೋಗೇಶ್ವರ ಮಠದ ಪೀಠಾಧ್ಯಕ್ಷ ಶಿವಬಸವ ಸ್ವಾಮೀಜಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಸಮ್ಮುಖದಲ್ಲಿ ಬೆಳಿಗ್ಗೆ ಹತ್ತು ಹತ್ತರ ಶುಭ ಲಗ್ನದಲ್ಲಿ ನವ ವಧುವರರು ಮಾಂಗಲ್ಯ ಧಾರಣೆ ಮಾಡುವ ಮೂಲಕ ದಾಂಪತ್ಯ ಜೀವನ ಪ್ರವೇಶಿಸಿದರು. ಮಾಂಗಲ್ಯ ಧಾರಣೆಯಾಗ್ತಿದ್ದಂತೆ ನೆರೆದಿದ್ದ ನೂರಾರು ಸಂಖ್ಯೆಯ ಸಾರ್ವಜನಿಕರು ವಧುವರರಿಗೆ ಅಕ್ಷತೆ ಕಾಳು ಹಾಕುವ ಮೂಲಕ ಆಶೀರ್ವದಿಸಿದರು.
ದಯಮಾಡಿ ಎಲ್ಲರೂ ಹಿಂದೆ ಇರಿ. ನಮ್ಮೆಲ್ಲರ ಸುದೈವ, ಎಲ್ಲ ಅತಿಥಿಗಳು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಸಮ್ಮುಖದಲ್ಲಿ ಇಪ್ಪತ್ತ ಮೂರು ಜೋಡಿಗಳು ಸಪ್ತಪದಿಯನ್ನ ತುಳಿತಾ ಇದ್ದಾರೆ.
ದಯಮಾಡಿ ಗಣ್ಯರನ್ನ ಹೊರತುಪಡಿಸಿ ಮಿಕ್ದವ್ರು ಹಿಂದೆ ಬನ್ನಿ.
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಮಾತನಾಡಿ, ಆಡಂಬರದ ಮದುವೆ, ಆರೋಗ್ಯ ಹಾಗೂ ಶಿಕ್ಷಣದಿಂದಾಗಿ ಜನರು ಹೆಚ್ಚಾಗಿ ಸಾಲದ ಸುಳಿಗೆ ಸಿಲುಕ್ತಿದ್ದಾರೆ. ಸರಳ ಮದುವೆ ಆಗೋದ್ರಿಂದ ಸಮಾಜಕ್ಕೆ ಒಳ್ಳೆಯ ಸಂದೇಶ ರವಾನೆಯಾಗಲಿದೆ. ಈ ಸಾಮೂಹಿಕ ವಿವಾಹಕ್ಕೆ ವಧುವರರಿಗೆ ಮಾಂಗಲ್ಯ, ವಾಚ್, ಬಟ್ಟೆ ವಿತರಣೆಯ ಸಂಪೂರ್ಣ ಜವಾಬ್ದಾರಿಯನ್ನ ಚಿತ್ರನಟ ದರ್ಶನ್ ವಹಿಸಿಕೊಂಡು ಅವರ ಪತ್ನಿ ವಿಜಯಲಕ್ಷ್ಮಿ ಅವರಿಂದ ನಡೆಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಧನ್ಯವಾದ ಅರ್ಪಿಸುತ್ತೇನೆ ಎಂದರು. ಬೇಬಿ ಬೆಟ್ಟದ ಜಾತ್ರೆಯು ಪ್ರತಿ ವರ್ಷವೂ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಲಿದ್ದು, ಮುಂದಿನ ಬಾರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡಿದರು.
ಸಾಮೂಹಿಕ ಮದುವೆಗಳಲ್ಲಿ ಇನ್ನೂ ಜಾಸ್ತಿ ಜನ ನೋಂದಣಿ ಮಾಡ್ಕೊಂಡು, ಇವತ್ತು ಯಾವುದೋ ಒಂದು ಬೆಳಿಗ್ಗೆ ಮದುವೆಗೆ ಹೋಗಿದ್ದು ಬಂದೆ, ಅವ್ರೇನು ಹೇಳಿದ್ರು, ನಮಗೂ ಗೊತ್ತಿರಲಿಲ್ಲ ಅಣ್ಣ, ನಮಗೂ ಗೊತ್ತಿದ್ರೆ ನಾವು ಇಲ್ಲೇ ಬಂದು ಮದುವೆ ಆಯ್ತಿದ್ವಿ ಅಂತ. ನಿಮ್ಗಳ ಮೂಲಕ ಕೇಳ್ಕೊಳ್ಳೋದಂದ್ರೆ, ಇನ್ನು ಇವಾಗಲೇ ಜಾತ್ರೆ, ಈಗ ಮುಂದಿನ ವರ್ಷನೂ ಜಾತ್ರೆ ನಡೀತದೆ. ಆ ಜಾತ್ರೆ ನಡೆಯೋಕ್ಕೆ ಯಾರಾದರೂ ನಿಮ್ಮ ಊರಲ್ಲಿ ಅಕ್ಕಪಕ್ಕದ ಊರವರು, ಅಕ್ಕಪಕ್ಕದ ಮನೆಯವರು ಯಾರಾದ್ರು ಮದುವೆ ಆಯ್ತಾ ಇದ್ರೆ ಅವ್ರಿಗೂ ಪ್ರೋತ್ಸಾಹ ಕೊಟ್ಟು ಈ ಜಾತ್ರೆ ಮಹೋತ್ಸವ ಮುಂದಿನ ವರ್ಷದಲ್ಲಿ ದಯವಿಟ್ಟು ಅವ್ರಿಗೆಲ್ಲ ನೋಂದಣಿ ಮಾಡಿಸಿ ಇಲ್ಲಿ ಬಂದು ಮದುವೆ ಆಗೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊತೀನಿ. ಮತ್ತೊಮ್ಮೆ ಏನು ವಧುವರರು ನೀವು ಏನು ಸ್ಟೆಪ್ ತಗೊಂಡಿದ್ದೀರಿ ಇಲ್ಲಿ ಬಂದು, ಮತ್ತೆ ಅವರೊಬ್ಬರಿಗೆ ಅಲ್ಲ, ಅವರ ತಂದೆ ತಾಯಿಗಳು, ಅವ್ರ ಕುಟುಂಬದ ವರ್ಗದವ್ರಿಗೆಲ್ಲರಿಗೂ ಈ ಒಂದು ಇಲ್ಲಿ ಇಲ್ಲಿ ಬಂದು ಸಾಮೂಹಿಕ ಸರಳ ವಿವಾಹದಲ್ಲಿ ವಿವಾಹದಲ್ಲಿ ಭಾಗವಹಿಸಿರೋದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ, ಏನು ವಧುವರು ಇವತ್ತು ಮದುವೆ ಆಗಿದ್ದೀರಿ, ನೀವು ಚೆನ್ನಾಗಿರಿ.
ಒಳ್ಳೇದಾಗ್ಲಿ ನಿಮ್ಗಳಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನು ವಿಜಯಲಕ್ಷ್ಮಿ ದರ್ಶನ್ ಅವರು ಮಾತನಾಡಿ, ಸರಳ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇರೋದು ಒಳ್ಳೆಯ ನಿರ್ಧಾರ. ನವ ಜೋಡಿಗಳ ಜೀವನ ಸುಖ ನೆಮ್ಮದಿಯಿಂದ ಕೂಡಿರಲಿ, ರೈತರು ಮತ್ತು ಅವರ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿದರು.
ಇವತ್ತು ಮದ್ವೆ ಆಗಿರೋ ಎಲ್ಲ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದೆ ಜೀವನ ಖುಷಿ ನೆಮ್ಮದಿಯಿಂದ ಇರಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. Thank you.
ಹಾಸ್ಯ ನಟ ಚಿಕ್ಕಣ್ಣ ಮಾತನಾಡಿ, ಆಡಂಬರದ ಮದುವೆಗಳ ಮೂಲಕ ದುಂದು ವೆಚ್ಚ ಮಾಡೋದಕ್ಕಿಂತ ಸರಳ ವಿವಾಹ ಒಳ್ಳೆಯದು. ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರಮುಖ ಕಾರಣ ಚಿತ್ರನಟ ದರ್ಶನ್ ಹಾಗೂ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು. ಚಿತ್ರನಟ ದರ್ಶನ್ ಅವರು ಕಳೆದ ವರ್ಷ ಭಾಗವಹಿಸಿ ಮುಂದಿನ ವರ್ಷವೂ ಬರೋದಾಗಿ ಹೇಳಿದರು. ಆದರೆ ಒಳ್ಳೆಯ ಮನಸ್ಸಿಗೆ ಒಳ್ಳೆಯದಾಗೋದಿಲ್ಲ. ಅವರು ಬರಲು ಸಾಧ್ಯವಾಗದ ಕಾರಣ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಭಾಗವಹಿಸಿ ವಧುವರರಿಗೆ ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ಮುಂದೆ ಎಲ್ಲರ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತ ಆಶಿಸಿದರು.
ನಮ್ಮ ಶಾಸಕರು ಕೂಡ ಸರಳವಾದವರು. ಯಾಕೆಂದ್ರೆ ಈ ಥರದ ಒಂದು ಸರಳ ವ್ಯಕ್ತಿತ್ವದ ಶಾಸಕರನ್ನ ಪಡೆಯೋಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ವಿ. ಅವರ ನಡವಳಿಕೆ, ಅವರ ಕಾರ್ಯವೈಖರಿ ಇದು ಸರಳತೆ ಇರ್ಬೋದು, ಬಟ್ ಆದರೆ ಹೃದಯವಂತಿಕೆಯಲ್ಲಿ ತುಂಬ ಶ್ರೀಮಂತಿಕೆ ಇದೆ. ಆ, ಹಂಗಾಗಿ ಈಗ ನೋಡ್ತಾನೆ ಇರ್ತೀವಿ, ಮದುವೆಗಳು ಅಂದರೆ ಸಂಜೆ ಮೂರು ಮೂರು ದಿನ ನಾಲ್ಕು ನಾಲ್ಕು ದಿನ ಆಗುತ್ತೆ. ಅದ್ರಲ್ಲಿ ಬರೋರು ಒಂದು ಐನೂರು ಜನ ಬಂದರೆ ನೂರು ಜನನು ಮನ್ಸು ಮನ್ಸ್ಫೂರ್ತಿ ಆರ್ಸಲ್ಲ, ಇನ್ನೊಂದು ನಾನ್ನೂರು ಜನ ಬೈಕಂಡೆ ಹೋಗೋದು, ಅದು ಸರಿ ಇರಲಿಲ್ಲ ಇದು ಸರಿ ಇರಲಿಲ್ಲ ಅಂತ. ಸೊ ಏನೇ ಖರ್ಚು ಮಾಡಿದ್ರು ಅದಾದ್ಮೇಲೆ ಒಂದು ಐದು ವರ್ಷ ಆದ್ಮೇಲೆ ಯೋಚನೆ ಮಾಡ್ತೀವಿ ನಾವೇ ವಿಡಿಯೋ ನೋಡ್ಕೊಂಡು, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿತ್ತ, ವೇಸ್ಟ್ ಆಯಿತು ಅಂತ. ಸೊ ಹಂಗಾಗಿ ಆ ಥರದ ಆಡಂಬರ ಜೀವನ, ಹೆಂಗೆ ಮದುವೆ ಆಗ್ತೀವಿ ಅನ್ನೋದೆಲ್ಲ ಇಂಪಾರ್ಟೆಂಟು, ಹೆಂಗೆ ಮದುವೆ ಆದ್ಮೇಲೆ ಜೀವನ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ.
ಇನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಶೀಲ್ದಾರ್ ಸಂತೋಷ್ ಕುಮಾರ್, ಇಒ ಲೋಕೇಶ್ ಮೂರ್ತಿ, ಸಿಡಿಪಿಒ ಪೂರ್ಣಿಮಾ, ರೈತ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ರೈತ ಸಂಘದ ಅಧ್ಯಕ್ಷ ವಿಜಯ್ ಕುಮಾರ್, ಗೋವಿಂದೇಗೌಡ, ಕೆಎಸ್ ದಯಾನಂದ್, ರೈತ ಮುಖಂಡ ರಾಘವ ಪ್ರಕಾಶ್ ಮತ್ತಿತರರು ಭಾಗವಹಿಸಿದರು.